Hello guys, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಾನು ನನ್ನ ಫ್ರೆಂಡ್ಸು ಜ್ಞಾನಪೀಠ ಪ್ರಶಸ್ತಿ ಪಡೆದವರಲ್ಲಿ ಒಬ್ಬರಾದಂತಹ ಡಾಕ್ಟರ್ ಕೆ ಶಿವರಾಮ್ ಕಾರಂತ್ರವರ ಮನೆಗೆ ಬಂದಿದ್ದೇವೆ. ಬನ್ನಿ ಮನೆಯೊಳಗೆ ಹೋಗೋಣ. ಆ್ಯಕ್ಚುಲಿ ಈ ಮನೆಯೊಳಗೆ ಏನೂ ಮಾತಾಡಲಿಕ್ಕೇ ಆಗಲಿಲ್ಲ, ಯಾಕಂದರೆ ಅಷ್ಟು ನಿಶ್ಶಬ್ದವಾಗಿತ್ತು. ಆ್ಯಂಡ್ ಮನೆ ಅಂತೂ ತುಂಬ ಚೆನ್ನಾಗಿತ್ತು. ಅವ್ರ ಫೋಟೋಗಳು ಹಾಕಿದ್ರು ಶಿವರಾಮ್ ಕಾರಂತ್ರವ್ರದ್ದು. ಸೊ ಅಲ್ಲಿರುವ ಮಂಚ ಆಗಿರ್ಬೋದು, ಆ ಕಬೋರ್ಡ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಪ್ರತಿಯೊಂದು ಕೋಣೆಗೂ ಕೂಡ ಒಂದೊಂದು ವಿವರಣೆಯನ್ನು ಕೊಟ್ಟಿದ್ದರು. ಇಲ್ಲಿ ನೋಡಿ ದೇವರ ಕೋಣೆ ಅಂತ. ಸೊ ಅವರ ಇಬ್ಬರ ದಂಪತಿಗಳ ಒಂದು ಫೋಟೋ ಕೂಡ ಅಲ್ಲಿತ್ತು. ಆ್ಯಂಡ್ ತುಂಬ ಖುಷಿಯಾಯಿತು ಮನೆ ನೋಡುವಾಗ. ಆ್ಯಂಡ್ ಕೆಲವೊಂದು ವಿವರಣೆಗಳಿತ್ತು, ಅದನ್ನು ಓದುವಾಗ ಏನೋ ಒಂಥರ ಖುಷಿಯಾಯಿತು. ಅಂದರೆ ತುಂಬ ಹೆಮ್ಮೆ ಆಯಿತು, ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಕವಿ ನಮ್ಮ ಪುತ್ತೂರಲ್ಲಿ ಅವರ ಮನೆ ಇದೆ ಅಂತ ಹೇಳುವಾಗ ಏನೋ ಒಂಥರ ಹೆಮ್ಮೆ ಆಯಿತು. ಸೊ ಅವರ ಅಡುಗೆ ಮನೆಯನ್ನು ನೋಡುವಾಗ ನಾವು ಮೊದಲು ಉಪಯೋಗಿಸ್ತಿದ್ದಂತಹ ಪಾತ್ರೆಗಳಾಗಿರ್ಬೋದು, ಭರಣಿಗಳಾಗಿರ್ಬೋದು, ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಆ ಕೋಣೆಗೆ ಬೀಗ ಹಾಕಿದ್ರು ಒಳಗೆ ಹೋಗಬಾರ್ದಂತ. ಸೊ ಹೊರಗಿಂದಲೇ ವೀಕ್ಷಣೆ ಮಾಡಿದ್ವಿ ನಾವು. ಅಂದರೆ ಸುತ್ತಮುತ್ತಲು ಕಾಡು, ತುಂಬ ಚೆನ್ನಾಗಿತ್ತು. ಒಂದೇ ಮನೆ, ಸುತ್ತಮುತ್ತಲು ಕಾಡಿರುವಾಗ ತುಂಬ ಪ್ರಶಾಂತವಾಗಿತ್ತು. ಆ್ಯಂಡ್ ಇವರೆಲ್ಲ ಫೋಟೋ ಎಲ್ಲ ತೆಗೆಸ್ಕೊಳ್ತಾ ಇದ್ದರು. ಆ್ಯಕ್ಚುಲಿ ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದದ್ದು. ಹಾಗೆ ಅಲ್ಲಿ ಒಂದು ನಾವು ಸೆಲ್ಫಿ ಕೂಡ ತೆಗೆದ್ವಿ. ಸೊ ಅಲ್ಲಲ್ಲಿ ಅವರ ಫೋಟೋಸ್ ಹಾಕಿದ್ರು. ಮನೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಅದರ ಹೊರಗೆ ಅವರ ಸ್ಟ್ಯಾಚು ಕೂಡ ಒಂದು ಹಾಕಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಮನೆ. ಇಲ್ಲಿ ಇನ್ನೊಂದು ಮನೆ ಥರ ಇತ್ತು. ಇದು ಶಿವರಾಮ್ ಕಾರಂತರವರ ಅಧ್ಯಯನ ಕೇಂದ್ರ. ಸೊ ನಾವು ಅಲ್ಲಿ ಕೂಡ ಭೇಟಿ ಕೊಟ್ವಿ.
ನೋಡಿ, ಇಲ್ಲಿ ಎಲ್ಲ ಕಾಡು, ಕಾಡಿನಲ್ಲಿ ಒಂದು ಕಾಡು ಹಂದಿ. ನೋಡಿ, ಇಲ್ಲಿ ಕಾಡು, ಇಲ್ಲಿ ಒಂದು ಹಿಮ ಕರಡಿ. ಇದು ಎಂತ? ಓಂತಿ ಓಂತಿ. ಇಲ್ಲೊಬ್ಬಳು, ಇಲ್ಲೊಬ್ಬಳು, ಇಲ್ಲೊಬ್ಬಳು. ಇಲ್ಲಿ ಕರೆಕ್ಟ್ ಇರುವಳು ನಾನೊಬ್ಬಳೆ. ಜೋಶ್. ಹಾಗೆ ಟೋಟಲ್ ಆಗಿ ಎಕ್ಸ್ಪೀರಿಯನ್ಸ್ ಹೇಳಬೇಕಂದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮನೆ ಅಂತೂ ತುಂಬ ಚೆನ್ನಾಗಿತ್ತು. ಅದನ್ನು ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.